ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಮನೇಲಿರ್ತಕ್ಕಂಥ ವಯಸ್ಸಾದವರ ಮನಸ್ಸನ್ನ ಗೆಲ್ಲಬೇಕು ಅಂದರೆ ಹನುಮಂತೊಂಥರ ಬೆಟ್ಟ ಎತ್ಕೊಂಡು ಬರಬೇಕು ಅಂತ ಏನಿಲ್ಲ ನಾವು ಅವರಿಗೆ ಖುಷಿ ಕೊಡುವಂಥ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಸಣ್ಣ ಪುಟ್ಟ ವಿಷಯಗಳಲ್ಲಿ ಪ್ರೀತಿ ತೋರಿಸಿದ್ರೆ ಸಾಕು ಅವರ ಹೃದಯವನ್ನು ನಾವು ಗೆಲ್ಬೋದು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ ಪ್ರತಿಯೊಬ್ಬರೂ ಕೂಡ ತಪ್ಪದೇ ಈ ವಿಡಿಯೋನ ನೋಡಬೇಕು ಪ್ರತಿಯೊಬ್ಬರೂ ಕೂಡ ಈ ವಯಸ್ಸಾದಂಥವ್ರಿಗೆ ಈ ವಿಡಿಯೋನ ತೋರಿಸ್ಬೇಕು ಜೊತೆಗೆ ಮುಖ್ಯವಾಗಿ ಮನೆಗಳಲ್ಲಿ ಮಕ್ಕಳಿದ್ರೆ ಅಂಥ ಮಕ್ಕಳಿಗೆ ಈ ವಿಡಿಯೋ ಸಮರ್ಪಣೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ದಯಮಾಡಿ ಮನಸ್ಸು ಅಂದರೆ ಒಂದು ಮಾತಿಂದ ಒಂದು ಹೃದಯನ ಗೆಲ್ಲೋ ಶಕ್ತಿನೂ ಇರುತ್ತೆ ಅದೇ ಒಂದು ಮಾತಿಂದ ಒಂದು ಹೃದಯನ ಗೆಲ್ಲೋ ಶಕ್ತಿನೂ ಇರುತ್ತೆ ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಜನಸ್ನೇಹಿ ಆಶ್ರಮ ನಾನು ಸ್ವರ್ಗ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ಅಂದರೆ ನಾನು ಬಾಯಿ ಮಾತಿಗೆ ಅಷ್ಟೇ ಸ್ವರ್ಗ ಅಂತ ಹೇಳ್ತಾ ಇಲ್ಲ ನಿಜವಾಗ್ಲೂ ಕರ್ನಾಟಕದಲ್ಲಿ ಸ್ವರ್ಗನೇ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಆ ಮಾತು ಹೇಳ್ತಾ ಇದ್ದೀನಿ ಸೊ ಈ ಆಶ್ರಮ ಸ್ವರ್ಗ ಅನ್ಸಿದ್ರೆ ದೇವರ ಮಕ್ಕಳಿರುವಂಥ ಜಾಗ ಸ್ವರ್ಗ ಅಂತ ಅನ್ಸಿದ್ರೆ ನಿಮ್ಮ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಜೊತೆಗೆ ನೀವು ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಒಂದೇ ಒಂದ್ಸತಿ ಭೇಟಿ ಕೊಡಿ ಬನ್ನಿ ಜನಸ್ನೇಹಿ ಆಶ್ರಮ ಹೇಗಿದೆ ಸ್ವರ್ಗ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತ ನೀವೇ ನೋಡಿ ಹೀರೋ ಯಾವಾಗ ಸತಕ ಅಂತ ಅಂತರೆ ಬಡಕಲ್ಲಿ ಇರ ಹಾಕ್ತಿ ಮೈಕೊಳಕ್ಕೆನ್ನ ಅಪ್ಪ ಇಲ್ಲಿ ಹತ್ತಿರ ಇಲ್ಲ ನಾವೆಲ್ಲಾ ನಮಕ್ಕೆ ಅವ ಮಾತ್ರ ಮಂತು ನಾವೆ ಮಂತ್ರಲ್ವಾ ಹಾ ಕಾ ಸಾರಾ ಯಾಕಡಾ ಅಣಕ ಅವ ಕರೀಬೇಕಲ್ಲಿದು ನೀ ಕರೀತಿದ್ಯಾ ಲಾ